ಬಾಯಿ ಮುಚ್ಚೋ ಬಣ್ಣ ನನ್ನ ಪ್ರೇಮಿ ಜೊತೆ ಹಾಡಿ ಕುಡಿದ್ರೆ ಕಷ್ಟ ಇದು ನೀನ್ ಯಾರು ಅಂತ ಅಂದ್ರೆ ನನ್ನ ಪರಿಚಯ ನಿನಗಿಲ್ವಾ ಅದು ಬೇರೆ ಬೇರೆ ಇಷ್ಟು ದಿನ ನನ್ನ ಜೊತೆ ಪ್ರೀತಿ ಪ್ರೇಮದ ನಾಟಕವಾಡಿ ನೀನೆ ಮೂಸರುವಲ್ಲಿ ಜಾತಿಗೆ ಸೇರಿದ್ರೆ ಹೆಮ್ಮೆಲ್ ಬೇಕೋ ನಿನ್ನನ್ನು ಪ್ರೀತಿ ಮಾಡಿ ನಾನು ಮೋಸ ಹೋದೇ ಏನೋ ಮಗಳ ತಾಯಿಯ ಯಾವ ಪ್ರೀತಿ ಯಾರು ಮಾಡಿದ್ದು ನೀನು ನನ್ನನ್ನು ಪ್ರೀತಿ ಮಾಡಿದ್ದು ಬಂಡವ ಚಿತ್ಯ ನೀನು ಈಗ ಅರ್ಥವಾಯ್ತು ಕಣೆ ಏ ಇನ್ನು ಮೇಲೆ ನೀನು ಈ ಮನೆ ಹಾಳಿನ ಜೊತೆ ಹೇಗೆ ಸುಖವಾಗಿ ಅಂತ ನಾನು ನೋಡ್ತೀನಿ ಸುಮ್ಮನೆ ನಿಂತರೆ ತೆಲೆ ತಿರುಗು ಭಾಗ್ಯ ಮಾತನಾಡುತ್ತಿರುವ ಬೇಡ ಮರಿ ಅಟ್ಟು ಬರಬೇಡ ಇಷ್ಟೊತ್ತಿನವರೆಗಿನ ನೀನು ಯಾವ ರೀತಿ ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ ಹಾಗೆ ನಿಂತ್ಕೊಂಡ್ಬಿಡೋ ಇದ್ರಲ್ಲೇನು ಅಟ್ಟು ಬಂದಿದ್ಯೊಟ್ಟ ಕತ್ಸ ಹಾಕ್ ಬಿಡ್ತೀನಿ ಮಗನೇ ಹುಷ ಏನು ಹೆದರ್ತೇನೋ ಹೋದು ಮರಿ ಹೋದ నిమ్మంత తు జన నోడ రూపాయ యో ఇవను ఇవనెస్ మాట్లాడేద్రి చప్పులి తేటు పారే బండోచిత చంచ పాత్ర ననకి చప్పులింద ಇವಳೆ ದೇವಲೋಕದಿಂದ ತಡೆಗಿಳಿದು ಬಂದ ಅಪ್ಸರನ ಗಂಗಾಧ ಎಷ್ಟು ದಿನ ತುಟ್ಟಿನ ಆಸೆಗಾಗಿ ನನ್ನ ಹಿಂದೆ ತಿರುಗಾಡಿದ ತಿರುಬಾಕಿ ಇವಳು ನೋಡೋ ಪೃಥ್ವಿ ಅಲ್ಲ ಪೃಥ್ವಿ ರೋಡ್ ಬರಿ ನನ್ನ ಮಾತು ಏನೇ ಇದ್ರು ಇವಳ ಜೊತೆಗೆ ನಿನ್ನೆ ಜೊತೆಗಲ್ಲಿದ್ದ ನಾ ಇನ್ನೇನು ಮಗಲಿದ್ದೇನೆ ಏನೋ ಇವಾಗ ಎಷ್ಟು ದಿನ ನಾನು ತಿಂದು ಬಿಟ್ಟ ಎಂಜಲದ ಎಡೆಯನ್ನು ಈಗ ನೀನು ನಕ್ಕ ನಾಯಿ ಅಂತ ಕರೆಯದೆ ಮತ್ತೇನಂತ ಕರೀತಾರು ಪ್ರೀತಿ ಮಾಡಿದ್ದು ನಾನು ಈಗ ನನ್ನ ಸುಖ ಇವಳಿಗೆ ಬೇಡಾಗಿದೆ ಅಂತ ಕಾಣಿಸುತ್ತದೆ ಅದಕ್ಕೆ ನಿನ್ನ ಹಿಂದೆ ಬಿದ್ದಿದ್ದಾರೆ

ನಿನ್ನ ಜೊತೆ ಮಾತನಾಡುವ ನನಗೆ ಇಷ್ಟ ಇಲ್ಲ ಇವರನ್ನು ಮನಸ್ಸಾರೆ ಪ್ರೀತಿಸಿದ್ದೇನೆ ನನ್ನ ಪ್ರೀತಿಯಲ್ಲಿ ಹುಳಿಯಿಂದಲೂ ನೋಡಿದರೆ ಮರೆಯಲ್ಲ ಆಗದಂತ ಕೆಲಸ ನಿನ್ನಂತವನ ಮಾತು ಕೇಳಿ ನಂಬಿದ ಹುಳಿಗೇನು ನಡು ನೀರಿನಲ್ಲಿ ಕೈ ಬಿಡುವ ಮುಟ್ಟಾಳ ನಾನಲ್ಲ ಒಳ್ಳೆಯ ಸಂಸ್ಕೃತಿಯ ಮನೆತನದಲ್ಲಿ ಹುಟ್ಟಿ ಬಂದಿದ್ದವನು ಇವನು ನಿನ್ನ ಜೊತೆ ನನ್ನದೇನು ಮಾತು ರೂಪಾ ನಡೆ ಹೋಗೋಣ ನಿಂತ್ಕೋ ನೀನ್ ಹೋಗುವುದಕ್ಕಿಂತ ಮುಂಚೆ ನನ್ನದೊಂದು ಮಾತು ಕೇಳಿಕೊಂಡು ಹೋಗು ನನ್ನ ಮಾತು ಕೇಳಿ ಆಗ್ತದೆ ನೀನ್ ಇವಳನ್ನು ಮನೆ ತುಂಬಿಸ್ಕೊಳ್ತೀಯೋ ಅಥವಾ ತಲೆ ಮೇಲೆ ಹೊತ್ಕೊಳ್ತಾ ಅದು ನಿನಗೆ ಬಿಟ್ಟಿದ್ದು ನನ್ನ ಮೇಲೆ ಯಾಕೋ ಇಷ್ಟು ಹೊಟ್ಟೆ ಬರೀ ನಡೀರಿ ನಾ ಹೋಗೋಣ ಅಷ್ಟೇ ಕೆಲಸರು ಮಾಡ್ತಾ ಇದೀಯ ನೋಡು ನಿನ್ನ ಹಿನ್ನೆಲೆ ಚರಿತ್ರೆ ಇತಿಹಾಸ ನಿನ್ನ ಬಾವಿ ಗಂಡನಿಗಷ್ಟು ಗೊತ್ತಾಗಲಿ ಬೇಗನೆ ಬಿಡಿಸಿಗಳು ನೋಡೋಣ ನೀನು ತಿಳಿದುಕೊಂಡಿರುವ ಹಾಗೆ ಈ ರೂಪ ಸುಶಿಕ್ಷಿತ ಮನೆತನದಿಂದ ಬಂದ ಹೆಣ್ಣಲ್ಲ ಪಾಪ ನಿನ್ನ ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತಿದೆ ಮದುವೆ ಎಂದರೆ ಅದು ಸಾವಿರ ವರ್ಷಗಳ ಸಂಬಂಧ ಕುಚಿತ ನಾವು ಪೆನ್ನಿನ ರಿಫಿಲ್ ಖರೀದಿ ಮಾಡುವ ಅದು ಬರೆಯುವುದೋ ಇಲ್ಲವೋ ಅಂತ ಪರೀಕ್ಷೆ ಮಾಡಿ ತೆಗೆದುಕೊಳ್ಳುತ್ತೇವೆ ಆದ್ರೆ ನಮ್ಮ ಜೀವನ ಪೂರ್ತಿಯಾಗಿ ನಮ್ಮ ಸಂಗಾತಿಯಾಗಿ ಬರುವ ಸಂಗಾತಿ ಬಗ್ಗೆ ತಿಳಿದುಕೊಳ್ಳೋದು ಬೇಡವಾ ಸುದ್ದಿ ಬೇಸಿ ಏಕೆ ಹೇಳುತ್ತೀವಿ ಕೆಲವು ವಿಷಯ ಬೇಗನೆ ಹೇಳಿ ಮುಗಿಸು ಅವಸ್ಥರ ಮಾಡಬೇಡ ವಿನಾಶ್ ಅವಸರವೇ ಅಪಘಾತಕ್ಕೆ ಕಾರಣ ನಾಡವಿನಾಶ್ ನೀನು ಇವಳನ್ನು ಮದುವೆ ಮಾಡಿಕೊಂಡು ಸುಖ ಪಡೆಯುವ ಸಂಭ್ರಮ ನಿನಗಾದರೆ ಇವಳು ನಿನಗೆ ಮೊದಲನೇ ಹೆಂಡತಿಯಾಗಿ ನಿನಗೆ ಮಾತ್ರ ಸೀಮಿತವಾಗಿದ್ದಾಳೆ ಆದರೆ ಇವಳಿಗೆ ನೀನು ಎಷ್ಟೇ ಕಂಡ ಅನ್ನೋದು ಲೆಕ್ಕಕ್ಕೆ ಸಿಗುವುದಿಲ್ಲ ಯಾಕಂದ್ರೆ ಪರ ಪುರುಷರ ಚಪ್ಪಲಿಗಳು ನಿನ್ನ ಮನೆ ಮುಂದೆ ಸಾಲ ಹೇ ಕೆಟ್ಟು ಹೋಗುತ್ತಿದೆ ಅದು ಏನು ಹೇಳಬೇಕೆಂದಿರುವ ವಿಷಯ ಬೇಗನೆ ಹೇಳಿ ಮುಗಿಸೋ ತೋರಿಸ

ಅವನು ಹೇಳುತ್ತಿರುವ ಮಾತು ನಿಜನ ನಿನ್ನ ಮನಸ್ಸಲ್ಲಿರೋದ್ನ ಕಾಲಿ ನನ್ನ ಬದುಕನ್ನ ಹಾಳು ಮಾಡೋದು ಏ ಅವಿನಾಶ ನಾನು ಮನಸಾರೆ ಪ್ರೀತಿ ಮಾಡ್ತೇನೆ ಕಳು ಪ್ರೀತಿ ಮಾಡ್ತಾ ಇದ್ದೀನಿ ಅವಿ ಅವಿ ಈ ಪಾಪಿ ಹೇಳ್ತಾರೋ ಮಾತು ಈ ಪಾಪಿ ಹೇಳ್ತಾರೋದು ಸಾಕು ಮಾಡು ಈ ನಿನ್ನ ಮಾತು ನಿನ್ನ ಬೆಣ್ಣೆ ಹಂತ ಮಾತು ಕೇಳಿ ನಾನು ಮೋಸ ಹೋದೆ ನಾನು ಪ್ರೀತಿಸಿದ ಹುಡುಗಿ ವೇಷ ಮಗಳೇ

ಕೃಷ್ಣ ನೀ ಜೀವನ ಹೇಗೋ ನನ್ನ ಬುದ್ಧಿವಂತಿಕನ್ನ ಉಪಯೋಗಿಸಿ ಆ ಅವಿನಾಶನ್ನ ನಾನು ಪಡೆಗಾಕೊಂಡಿದೆ ಇಲ್ಲೇನೋ ಮೊದಲ ಆಗ್ಬೇಕagitto ಇಷ್ಟು ನೀ ಬಂದು ಎಲ್ಲ ಹಾಳು ಮಾಡಿಬಿಟ್ಟೆ ಏ ಈಗ ಮತ್ತೆ ಯಾರು ನ ಹುಡುಕೋಣಾ ಅರುರಿ ರೇ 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 ಪ್ ಹೀಗಿತ್ತಾರೋಪ ಆಯ್ತು ಹೇಳಬಾರ್ದಾಗಿದ್ದೇನೆ ಶಕ್ ಮಾಡಿ ಈಗೇನಾಗಿ ಇನ್ನು ಕಾಲು ಮೆಂಚಿಲ್ಲ ಕಡೆ ಮರಳಿ ಪ್ರಯತ್ನ ಮಾಡಿದ್ರೆ ಆಯ್ತು ಮಾಡೋದು ಕೈಯಿಗೆ ಬಂದ ತುತ್ತು ಬಾಯಿಗೆ ಬರದ ನೀನು ಮಾಡಿರೋ ಅನ್ನದಿಂದ ಆ ಅವಿನಾಶ ಮತ್ತೆ ನಾನು ರೂಪಾ ಇವನು ಪೃಥ್ವಿ ಪೃಥ್ವಿ ನನಗೇ ಸದಾ ಕಾಲ ನಿನ್ನೊಂದಿಗೆ ಸರಸದಿಂದಿರುವೆ ಚಿನ್ನ ಈ ಸರಸದಿಂದ ಸರಿ ಹೋಗುದು ರೂಪ ನಿತ್ಯ ನನ್ನ ಜೊತೆ ಸರಸದ ಜೊತೆಗೆ ತಿಂಗಳ ತಿಂಗಳು ನನ್ನ ಜೇಬು ತುಂಬುತ್ತಿರಬೇಕು ಇದಕ್ಕಿಂತ ಹೊತ್ತುಕೊಂಡ್ರೆ ಮಾತ್ರ ಆ ಶ್ರೀಮಂತ ಕುಬೇರ ನಿನ್ನ ಗಂಡನಾಗುತ್ತಾನೆ ಸರಸ ಸಲ್ಲಾಪಕ್ಕೆ ನಾನು ನಿನ್ನ ನಿನ್ನಾಗುತ್ತೇನೆ ಇಬ್ಬರು ಸೇರಿ ಅವಿನಾಶನ ದುಡ್ಡಿನಲ್ಲಿ ತಿಂದು ತ್ಯಾಗಬಹುದು ಏನಂತೀಯ ಡಾಳೆ ಡಾರ್ಲಿ ಮಜಾ ಮಾಡೋದಕ್ಕೆ ಹಣ ಸಿಕ್ಕರೆ ಸಾಕು ರೂಪ ರೂಪಾ ನಾನು ಕತೆಗೆಟ್ಟಿರುವ ನೀನು ನೀತಿ ಬಿಟ್ಟೆ ಇಬ್ಬರು ಸೇರಿ ವಿನಾಶನ ಮತಿ ಬಿಡಿಸುವುದರಾಯ್ತು ಸರಿ ಅಲ್ಲಿವರಿಗೆ